ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ರು ಹೆಂಗಿದ್ದೀರಾ? I hope ಎಲ್ರು ಆರಾಮಾಗಿದ್ದೀರಾ ಅನ್ಕೊಂಡಿದ್ದೀನಿ. ಆರಾಮಾಗಿರಿ ಕೂಡ. ಸೊ ಇವತ್ತು ನಾನ್ ನಿಮ್ಗೆ ಮನೆಯಲ್ಲೇನೆ ಬಾದಾಮ್ ಮಿಲ್ಕ್ ನ ಹೇಗ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ ಅಂಡ್ ತುಂಬಾನೇ ಟೇಸ್ಟಿ ಆಗಿರತ್ತೆ. ಮಕ್ಕಳಿಗಂತೂ ತುಂಬಾನೇ ಇಷ್ಟ ಆಗತ್ತೆ ಈ ರೆಸಿಪಿ. ಹಾಗೇನೆ ಮಾಡೋದ್ ಕೂಡ ತುಂಬಾನೇ ಸಿಂಪಲ್. ನೀವು ಇದನ್ನ ಅವಾಗ್ಲೇ ಕುಡಿದ್ರೆ ಬಾದಾಮ್ ಮಿಲ್ಕ್ ಆಗತ್ತೆ. ನೀವೇನಾದ್ರೂ ಇದನ್ನ ಫ್ರಿಡ್ಜ್ ಅಲ್ಲಿ ಇಟ್ಬಿಟ್ಟು ಕುಡಿದ್ರೆ ಇದು ಬಾದಾಮ್ ಡ್ರಿಂಕ್ ಮಿಲ್ಕ್ ಆಗತ್ತೆ. ಸೊ ತುಂಬಾನೇ ಚೆನ್ನಾಗಿರತ್ತೆ. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಫಸ್ಟ್ ಒಂದು ಮಿಕ್ಸಿ ಜಾರ್ಗೆ ನಾನು ಒಂದ್ 2 ಚಮಚ ಆಗುವಷ್ಟು ಕ್ಯಾಶ್ಯೂ ನಟ್ಸ್, ಹಾಗೇನೆ ಒಂದ್ 3 ಚಮಚ ಆಗುವಷ್ಟು ಬಾದಾಮಿ, ಹಾಗೇನೆ ಒಂದು ಏಲಕ್ಕಿನ ಈ ರೀತಿಯಾಗಿ ಹಾಕಿ ದಪ್ಪ ದಪ್ಪದಾಗಿ ಪುಡಿ ಮಾಡಿ ಇಟ್ಕೊಂಡಿದೀನಿ. ತುಂಬಾ ತೆಳುವಾಗಿ ಮಾಡೋದಕ್ಕೆ ಹೋಗ್ಬೇಡಿ, ಸ್ವಲ್ಪ ದಪ್ಪ ದಪ್ಪನೇ ಇರ್ಲಿ, ಪೌಡರ್ ತರನೇ ಇರ್ಲಿ. ಇವಾಗ ಇದನ್ನ ಮಾಡೋದಕ್ಕೆ ಒಂದು ಬೌಲಲ್ಲಿ ಒಂದ್ ಕಾಲ್ ಬೌಲ್ ಆಗುವಷ್ಟು ಹಾಲ್ನ ತಗೊಂಡಿದೀನಿ. ಅದಕ್ಕೆ 2 ಚಮಚ ಆಗುವಷ್ಟು ಕಸ್ಟರ್ಡ್ ಪೌಡರ್ನ ಹಾಕ್ತಾ ಇದ್ದೀನಿ. ನಾನು ಕಸ್ಟರ್ಡ್ ಪೌಡರ್ನ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಂಡಿರುವಂತದ್ದು. ನೀವೇನಾದ್ರೂ ಹೊರಗಡೆಯಿಂದ ತಗೊಂಬಂದಿದ್ದು ಕಸ್ಟರ್ಡ್ ಪೌಡರ್ನ ಹೊರಗಡೆಯಿಂದ ತಂದಿದ್ದೀರಾ ಅಂತ ಅಂದ್ರೆ ನೀವು ಅದನ್ನ ಯೂಸ್ ಮಾಡಿ, ಏನು ತೊಂದರೆ ಇಲ್ಲ. ಇದ್ರಲ್ಲಿ ಆಲ್ರೆಡಿ ನಾನು ವೆನಿಲಾ ಮಿಕ್ಸ್ ಮಾಡಿರೋದ್ರಿಂದ ಕಸ್ಟರ್ಡ್ ಪೌಡರ್ ಅನ್ನೋದು ವೆನಿಲಾ ಕೂಡ ಮಿಕ್ಸ್ ಆಗಿದೆ ಕಸ್ಟರ್ಡ್ ಪೌಡರ್ ಅಲ್ಲಿ. ಇವಾಗ ಇದನ್ನ ಮಾಡೋದಕ್ಕೆ ನಾನಿಲ್ಲಿ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ನಾನಿಲ್ಲಿ ನಂದಿನಿ ಆರೆಂಜ್ ಪ್ಯಾಕೆಟ್ ಅರ್ಧ ಲೀಟರ್ ಆಗುವಷ್ಟು ಹಾಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಕೂಡ ನೀವು ನೀರ್ನ ಸೇರಿಸುವಂತಿಲ್ಲ. ಅಕಸ್ಮಾತ್ ನಿಮ್ಗೇನಾದ್ರೂ ನೀರ್ ಬೇಕು ಅನ್ಸಿದ್ರು ಕೂಡ ನೀವು ಹಾಲಿಗೆ ಮಿಕ್ಸ್ ಮಾಡಿ ಇಟ್ಟಿರುವಂತಹ, ಸಾರಿ, ಹಾಲಿಗೆ ನೀರ್ ಮಿಕ್ಸ್ ಮಾಡಿ ಇಟ್ಟಿರ್ತೀರ ಅಲ್ವಾ, ಆ ಹಾಲ್ನ ನೀವು ಬಳಸ್ಕೊಳ್ಬೋದು, ತೊಂದ್ರೆ ಏನೂ ಇಲ್ಲ. ಇಲ್ಲ ನಾವು ಹಾಲಿಗೆ ನೀರ್ ಬಳಸಿಲ್ಲ ಅನ್ನೋರಿದ್ರೆ ಇದಕ್ಕೇನೆ ಒಂದ್ ಅರ್ಧ ಗ್ಲಾಸ್ ಆಗುವಷ್ಟು ನೀರ್ನ ಹಾಕೊಳ್ಳಿ, ಏನು ತೊಂದ್ರೆ ಇಲ್ಲ. ಇವಾಗ ನಾನು ಇದಕ್ಕೆ ಒಂದು 6ರಿಂದ 7 ಚಮಚ ಆಗುವಷ್ಟು ಸಕ್ಕರೆನ ಹಾಕೊಂಡಿದ್ದೀನಿ. ಕಪ್ ಅಳತೆನಲ್ಲಿ ಹೇಳೋದಾದ್ರೆ ಕಾಲ್ ಬಟ್ಲಾಗುವಷ್ಟು, ಕಾಲ್ ಕಪ್ ಆಗುವಷ್ಟು ನಾನಿಲ್ಲಿ ಸಕ್ಕರೆನ ಹಾಕೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ನಾವ್ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇದು ಒಂದ್ ಸ್ವಲ್ಪ ಲೈಟ್ ಆಗಿ ಕುದಿ ಬರ್ಬೇಕು, ಅಲ್ಲಿವರ್ಗುನು ನಾವ್ ಇದನ್ನ ಮಿಕ್ಸ್ ಮಾಡ್ತಾನೆ ಇರ್ಬೇಕಾಗತ್ತೆ. ಹಾಗೇನೆ ನೀವು ನೋಡಿರ್ಬೋದು, ಈ ಬಾದಾಮ್ ಡ್ರಿಂಕ್ ಮಿಕ್ಸ್ ಬರತ್ತಲ್ವಾ, MTR ಅವ್ರದ್ದು ಯೆಲ್ಲೋ ಕಲರ್ ಟಿನ್ನು ಬಾದಾಮ್ ಡ್ರಿಂಕ್ ಮಿಕ್ಸ್ ಅಂತ ಹೇಳಿ ಬರತ್ತೆ. ತುಂಬಾನೇ ಚೆನ್ನಾಗಿರತ್ತೆ ಅದು. ನಾನು ಅದನ್ನ ತಗೋಬೇಕಾದ್ರೆ 45 ರುಪೀಸ್ ಇತ್ತು, ಬಟ್ ಇವಾಗ ಅದು 65 ರುಪೀಸ್ ಆಗಿದೆ. ಬಟ್ ತುಂಬಾನೇ ಚೆನ್ನಾಗಿರತ್ತೆ, ಒಳ್ಳೆ ಫ್ಲೇವರ್ಫುಲ್ ಆಗಿರತ್ತೆ. ಸೊ ಅದೇ ಬಾದಾಮ್ ಡ್ರಿಂಕ್ ನೇ ನಾನು ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋದು. ಸೇಮ್ ಟು ಸೇಮ್ ನೀವ್ ಯಾರಾದ್ರೂ MTR ಬಾದಾಮ್ ಡ್ರಿಂಕ್ ನ ಕುಡ್ದಿದ್ದೀರಾ ಅಂತ ಅಂದ್ರೆ ಅದನ್ನ ಫ್ರಿಡ್ಜ್ ಅಲ್ಲಿ ಇಟ್ಟಿರ್ತಾರೆ. ಈ ಬೇಕರಿಗಳಲ್ಲಿ, ಅಯ್ಯಂಗರ್ ಬೇಕರಿಗಳಲ್ಲಿ ಅದು ತುಂಬಾನೇ ಸಿಗ್ತಾ ಇತ್ತು ಮೊದ್ಲು, ಬಟ್ ಇತ್ತೀಚಿನ ದಿನಗಳಲ್ಲಿ ಅದು ತುಂಬಾನೇ ಕಡಿಮೆ ಆಗಿದೆ ಸಿಗೋದು. ಸೊ ಹಂಗಾಗಿ ನನಗೆ ಆ ಬಾದಾಮ್ ಡ್ರಿಂಕ್ ಮಿಕ್ಸ್ ಅಂದ್ರೆ ತುಂಬಾನೇ ಇಷ್ಟ. ಹಂಗಾಗಿ ನಾನು ಅದನ್ನ ಹೇಗ್ ಮಾಡೋದು ಅಂತ ಕಲ್ತ್ಕೊಂಡು ಇವಾಗ ನಿಮ್ಮ ಹತ್ರ ಈ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ನಾನ್ ಮೊದ್ಲೇ ಹೇಳ್ದಂಗೆನೆ ನೀವ್ ಇದನ್ನ ಬಿಸಿ ಇದ್ದವಾಗ್ಲೇ ಕುಡಿದ್ರಿ ಅಂತ ಅಂದ್ರೆ ಬಾದಾಮ್ ಮಿಲ್ಕ್ ಆಗತ್ತೆ. ನೀವೇನಾದ್ರೂ ಇದನ್ನ 1 ಅವರ್ ಅಥವಾ 1.5 ಗಂಟೆ ನೀವು ಫ್ರಿಡ್ಜ್ ಅಲ್ಲಿ ಇಟ್ಬಿಟ್ಟು ಕುಡಿದ್ರಿ ಅಂತ ಅಂದ್ರೆ ಬಾದಾಮ್ ಡ್ರಿಂಕ್ ಮಿಕ್ಸ್ ಆಗತ್ತೆ.
ನನಗೆ ಇದನ್ನ ಬಿಸಿ ಬಿಸಿ ಕುಡಿಯೋದಕ್ಕಿಂತ ತಣ್ಣಗಾದ್ಮೇಲೆ ಕುಡಿದ್ರಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ. ಅದ್ರಲ್ಲೂ ಈ ಬೇಸಿಗೆಗಂತೂ ಹೇಳ್ ಮಾಡ್ಸಿದ್ದು ಇದು. ಬೇಸಿಗೆಗಂತೂ ಈ ರೀತಿ ಮಾಡ್ಕೊಂಡ್ ಕುಡೀರಿ ನೀವು, ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ ಬೇಸಿಗೆನಲ್ಲಿ. ಇವಾಗ ನೋಡಿ, ಹಾಲು ಸ್ವಲ್ಪನೇ ಕುದಿ ಬಂದಿದೆ. ಇಂಥ ಟೈಮಲ್ಲಿ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಂತಹ ಕಸ್ಟರ್ಡ್ ಪೌಡರ್ನ ಹಾಕೊಂಡಿದೀನಿ. ಹಾಕಿದ ತಕ್ಷಣ ನೀವು ಚೆನ್ನಾಗಿ ಒಂದ್ಸಲ ಮಿಕ್ಸ್ನ ಮಾಡ್ಕೊಳ್ಳಿ. ಮತ್ತೆ ಇದಕ್ಕೆ ನಾನು ಪುಡಿ ಮಾಡಿ ಇಟ್ಕೊಂಡಿರುವಂತಹ ಬಾದಾಮಿ.